ನಮಸ್ತೆ. ಸೊ ಫೋರ್ ಫೈವ್ ಸಿಕ್ಸ್ ನಂಬರ್ನ ಯೂಸ್ ಮಾಡ್ಬೋದಾ? ಇದಕ್ಕೆ ತುಂಬ ಅಮೌಂಟ್ ಕೊಟ್ಟಿದ್ದೀನಿ ಅಂತ ಕೆಲವರು ಹೇಳಿದ್ರಿ. ಮತ್ತು ಫೋರ್ ಫೈವ್ ಸಿಕ್ಸ್ ಯೂಸ್ ಮಾಡೋದ್ರಿಂದ ಲಕ್ಷ್ಮೀ ಕಟಾಕ್ಷ ಇರುತ್ತೆ, ದುಡ್ಡು ಕಾಸು ಸಮಸ್ಯೆ ಬರಲ್ಲ, ಇದನ್ನೆಲ್ಲ ಕೇಳಿದ್ದೀರಲ್ವ? ಸೊ ಸುಮಾರು ಸಲ ಇದನ್ನು ಕೇಳಿದರೆ ಸುಮಾರು ಜನ ಇದನ್ನು ನಂಗೆ ಕೇಳು ಇದ್ರಿ ಕೂಡ, ಇದನ್ನು ಯೂಸ್ ಮಾಡ್ಬೋದಾ ಯೂಸ್ ಮಾಡಬಾರ್ದಾ ಅಂತ. ಜನರಲ್ ಆಗಿ ಬಂದು ಝೀರೋ ಟೂ ಫೋರ್ ಏಯ್ಟ್ ಅಂದರೆ ಸೊನ್ನೆ ಎರಡು ನಾಲ್ಕು ಎಂಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಆ ನಾಲ್ಕನೇ ನಂಬರ್ ಯಾವ ಜೊತೆ ಬರುತ್ತೆ ಮತ್ತು ಎರಡನೇ ನಂಬರ್ ಯಾವ ಜೊತೆ ಬರುತ್ತೆ, ಯಾವಾಗಲೂ ಸ್ವಲ್ಪ ಸಮಸ್ಯೆಗಳನ್ನ ತಂದುಕೊಡುತ್ತೆ. ನಾನು ಯಾವಾಗಲೂ ಅದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಬಟ್ ಇದೊಂದು ಟ್ರೆಂಡ್ ಇದೆ ಆಯಿತಾ, ಲೋಶೋ ಗ್ರಿಡಲ್ಲಿ ಬರುತ್ತಿದ್ದು ರಾಜಯೋಗ ಅಂತ. ಅದೇ ಇದನ್ನು ಉಪಯೋಗಿಸೋದ್ರಿಂದ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು, ಇದರಿಂದ ಲಾಭ ಆಗುತ್ತೆ ಲಾಭ ಆಗುತ್ತೆ ಅಂತ ಹೇಳ್ತಾನೆ ಇರ್ತಾರೆ. ಲಾಭ ಆಗಿತ್ತು ಅಂದರೆ ಲಾಭ ಆಗಿತ್ತು ಅಂತಲೇ ತಿಳಿಸಿ. ಅಥವಾ ನನಗೇನು ಕೊಟ್ಟಿದ್ದೀನಿ ಈ ಸಮಸ್ಯೆಗಳು ಕಾಣಿಸ್ತಿದ್ರೆ ಅಂದರೆ ಅನಾವಶ್ಯಕವಾಗಿ ಆಸ್ಪತ್ರೆಗಳ ಖರ್ಚು, ಪದೇ ಪದೇ ಕೋರ್ಟ್ಗೆ ಹೋಗಬೇಕು, ಮತ್ತು ತುಂಬ ಫ್ರೀಯಾಗಿರೋಕ್ಕಾಗಲ್ಲ, ರಿಸ್ಟ್ರಿಕ್ಷನ್ಸ್ಗಳು ಜಾಸ್ತಿ, ಮದುವೆ ವಿಷಯದಲ್ಲಿ ಬಂದಾಗ ಮನಸ್ತಾಪಗಳು ಜಾಸ್ತಿ, ಕೋಪ, ಮಾತಾಡಬೇಕಾದ್ರೆ ಫಾಸ್ಟಾಗಿ ಮಾತಾಡ್ತೀರಾ, ಕೆಲವು ಸಲ ಅನಾವಶ್ಯಕವಾಗಿ ಮಾತಾಡೋಂಥದ್ದು, ದುಡ್ಡಿನ ವಿಷಯದಲ್ಲಿ ನಿರ್ಲಕ್ಷ್ಯ, ಕೇರ್ಲೆಸ್ ಆಗೋದು, ಮತ್ತು ಏನೊಂದು ಕೆಲಸಗಳಾಗಿರ್ಬೋದು, ಕಾರ್ಯಗಳಾಗಿರ್ಬೋದು, ಪ್ರತಿಯೊಂದು ನಿಮ್ಮದು ತುಂಬ ನಿಧಾನ ಆರಾಮಾಗಿ ಮಾಡೋದು, ಈ ರೀತಿ ಇತ್ತು ಅಂತಂದರೆ ಜೊತೆಯಲ್ಲಿ ನಿಮ್ಮ ಅದೃಷ್ಟ ಕೈ ಹಿಡ್ದಿಲ್ಲ ಅಂತಂದರೆ, ಅಂದರೆ ಚೆನ್ನಾಗಿ ನಡೀತಾ ಇರುತ್ತೆ, ಸಡನ್ನಾಗಿ ಏನೋ ಒಳ್ಳೇದು ಕಾಣಿಸ್ತಾ ಇರಲ್ಲ. ಈ ರೀತಿ ಏನಾದ್ರು ಸಮಸ್ಯೆಗಳು ಕಾಣಿಸ್ತಿತ್ತು ಅಂತಂದರೆ ಈ ಒಂದು ಕಾಂಬಿನೇಷನ್ ಇದೆ ಫೋರ್ ಫೈವ್ ಸಿಕ್ಸ್, ಇದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ನನ್ನ ಕೇಳಿದ್ರೆ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಏನಕ್ಕೆ ಅಂತಂದರೆ ಇದನ್ನು ಸುಮಾರು ಜನ ಹೇಳಿದ್ದಾರೆ, ಸುಮಾರು ಜನ ಆಯಿತಾ, ಮುಂದೆ ಕೂಡ ಇದನ್ನು ಹೇಳ್ತಾ ಇರ್ತಾರೆ. ಬಟ್ ಈ ಪ್ರಾಬ್ಲಮ್ಸ್ಗಳು ನಿಮಗೆ ಮ್ಯಾಚ್ ಆದರೆ, ಆಮೇಲೆ ನಾನು ಸುಮಾರು ಸಲ ಹೇಳಿದ್ದೀನಿ ಕೂಡ ವೀಡಿಯೋಸ್ಗಳಲ್ಲಿ, ಯಾವುದೇ ಒಂದು ರೂಲ್ಸ್ ಆಗಲಿ ಅಥವಾ ಇದೊಂದೇನಿದೆ ಪ್ರಿಡಿಕ್ಷನ್ಸ್ಗಳೇನು ಕೊಡ್ತಾ ಇದ್ದೀವಿ, ಇದು ಯಾವತ್ತು ಮ್ಯಾಚ್ ಆಗುತ್ತಾ ಅಂತ ನೋಡಿ. ಸೊ ಸುಮಾರು ಜನ ನನಗೆ ತುಂಬ ಕಳಿಸಿದ್ದೀರ ಆಯಿತಾ, ಎಲ್ಲರೂ ಕೂಡ ಏನಂತ ಹೇಳ್ತಿರೋದಂದರೆ ನಂಬರ್ಸ್ ನಾವೇನು ನೋಡ್ತಿದ್ದೀವಿ ಅದು ಯಾವಾಗಲೂ ಸಮಸ್ಯೆಗಳು ಕೊಡ್ತಾ ಇದೆ ಅಂತ. ನಾನು ಈ ನಂಬರ್ಸ್ಗಳು ನೋಡಿದ್ರೆ ನಂಬರ್ಸಲ್ಲಿ ಪ್ರಾಬ್ಲಮ್ ಕೊಡುತ್ತೆ, ಸಂಬಂಧಗಳಲ್ಲಿ ಕೂಡ ಸಮಸ್ಯೆ ಕೊಡುತ್ತೆ, ಆರೋಗ್ಯ ಸಮಸ್ಯೆ ಕೂಡ ಕೊಡುತ್ತೆ, ಟೆಂಪ್ರರಿಯಾಗಿ ಆರೋಗ್ಯ ಸಮಸ್ಯೆ ಕೊಡುತ್ತೆ, ಮತ್ತು ತುಂಬ ಕೇರ್ಲೆಸ್ ಅಂತ ಹೇಳ್ತೀವಿ, ಅದು ತುಂಬ ಕೇರ್ಲೆಸ್, ಅಸಡ್ಡೆತನ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಕೊಡುತ್ತೆ. ಸೊ ಒಳ್ಳೇದ ಕೆಟ್ಟದ ನೀವು ಡಿಸೈಡ್ ಮಾಡಿ. ಏನಕ್ಕೆ ಅಂತಂದರೆ ಒಂದು ಎಕ್ಸೈಟ್ಮೆಂಟಲ್ಲಿ ಅಥವಾ ಸರಿ ತಪ್ಪು ಮತ್ತು ದುಡ್ಡು ದುಡ್ಡು ಅಂತ ಬಂದಾಗ ಏನು ಮಾಡ್ತೀವಿ, ಖುಷಿ ಖುಷಿಯಾಗಿ ನಂಬರ್ ತೊಗೋತೀವಿ. ಫೋರ್ ಫೈವ್ ಸಿಕ್ಸ್ ಸಿಗೋದೇ ಇಲ್ಲ ಅಂತಲ್ಲ, ಹುಡ್ಕಿದ್ರೆ ಸಿಗುತ್ತೆ ನಂಬರ್ಸ್, ಎಲ್ಲೋ ಒಂದು ಕಡೆ ಸಿಗುತ್ತೆ. ಬಟ್ ಯಾರು ಯು ಉಪಯೋಗಿಸ್ತಿದ್ದೀರಾ, ವ್ಯಕ್ತಿಯ ಒಂದು ಡೇಟ್ ಆಫ್ ಬರ್ತ್ ಏನು, ಮತ್ತು ಏನೊಂದು ಜನ ಒಂದು ನಿಮ್ಮ ಒಂದು ಯಾವ ರೀತಿ ಕೆಲಸ ಮಾಡ್ತೀರಾ ಅದ್ರ ಮೇಲೆ ನಂಬರ್ಸ್ಗಳು ವರ್ಕಾಗುತ್ತೆ. ಸೊ ಯಾವಾಗಲೂ ಡೇಟ್ ಆಫ್ ಬರ್ತ್ ಏನಿದೆ, ಹುಟ್ಟಿದ ದಿನ ಇದೆ, ಅದೇ ತುಂಬ ಇಂಪಾರ್ಟೆಂಟ್. ಅದರ ಮೇಲೆ ನಾವು ನಂಬರ್ಸ್ ಡಿಸೈಡ್ ಮಾಡಬೇಕು. ಈ ಒಂದು ಫೋರ್ ಫೈವ್ ಸಿಕ್ಸ್ ಕಾಂಬಿನೇಷನ್ ಯಾವಾಗಲೂ ಏನೊಂದು ಪ್ರಾಪರ್ ಅಂದರೆ ತುಂಬ ಪಾಪ್ಯುಲರ್ ಆಯ್ತಲ್ಲ, ತುಂಬ ಜನ ಫೇಮಸ್ ಮಾಡಿದ್ರು. ಅದರಿಂದ ನೀವೇನಾದ್ರು ನಂಬರ್ ತೊಗೊಂಡಿದ್ದೀರಿ ಅಂತಂದರೆ ಈ ಸಮಸ್ಯೆಗಳು ಕಾಣ್ತಿದ್ರೆ ನಂಬರ್ ಉಪಯೋಗಿಸ್ಬೇಡಿ.
ನಂಬರ್ ನಿಮ್ಗೆ ಏನು ಬೇಕು ಅದನ್ನು ಯೂಸ್ ಮಾಡಿ, ಸೂಟಬಲ್ ಯಾವುದಿರುತ್ತೆ ಅದು ಉಪಯೋಗಿಸಿ. ಈಗ ನಾಲ್ಕು ಐದಾರು ಎಲ್ಲರೂ ಉಪಯೋಗಿಸ್ಬೋದು, ಎಲ್ಲರೂ ದುಡ್ಡು ಮಾಡ್ಬೋದಲ್ವ. ಸೊ ತುಂಬ ಗ್ರೇಟ್ ಲೀಡರ್ಸ್ಗಳು ನೋಡಿ ಫೋರ್ ಫೈವ್ ಸಿಕ್ಸ್ಗಳು ಕಣ್ಣಿಗೆ ಕಾಣಿಸಲ್ಲ, ಅಲ್ಲಿ ಬೇರೆ ನಂಬರ್ಸ್ಗಳೇ ಕಾಣಿಸ್ತಾ ಇರುತ್ತೆ. So four five six popular ಮಾಡಿದ್ರು ಅವರು ಇವರು ಅಂತ ನಾನು ಯಾರ ಮೇಲೆ ಬೆರಳು ತೋರಿಸಲ್ಲ. ನನ್ನ ಯಾರು ಕೇಳ್ತಿದ್ದೀರಾ ಅವರಿಗೆ ಆನ್ಸರ್ ಮಾಡ್ತಾಯಿದ್ದೀನಿ. ಈ ಒಂದು ಏನಾದ್ರು ಪ್ರಾಬ್ಲಮ್ಸ್ಗಳು ನಿಮಗೆ ಕಾಣಿಸ್ತಾ ಇದೆ ಕಣ್ಣಿಗೆ ಅಂತಂದರೆ ನನ್ನ ಪ್ರಕಾರ ನೀವು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇಲ್ಲ ನಿಮಗೆ ಲಾಭ ಕೊಡ್ತಾಯಿದೆ ಅಂದರೆ ಲಾಭ ಕೊಡ್ತಾ ಇರೋದು ಯಾವುದನ್ನು ಬಿಡೋಕ್ಕೆ ಹೋಗ್ಬಿಡಿ, ಉಪಯೋಗಿಸಿ. ಬಟ್ ಸಮಸ್ಯೆ ಕಾಣಿಸ್ತಿದೆ ಅದು ಮತ್ತು ಇದೇ ಸಮಸ್ಯೆಗಳು ಕಾಣಿಸ್ತಿದೆ ಅಂದರೆ ಅನಾವಶ್ಯಕ ಖರ್ಚು, ಆರೋಗ್ಯ ತೊಂದರೆ, ಮತ್ತು ಬಿಸ್ನೆಸ್ಸಲ್ಲಿ ಕೂಡ ಮಾತಿನಲ್ಲಿ ಅಗ್ರಿಮೆಂಟ್ಗಳ ವಿಷಯದಲ್ಲಿ ಕೂಡ ಮಿಸ್ಟೇಕ್ ಮಾಡ್ಕೋತೀರ, ಆಯಿತಾ. ಪಾರ್ಟ್ನರ್ಶಿಪ್ ಮಾಡ್ತಿದ್ರೆ ಶೇರ್ ಮಾಡ್ತೀವಿ ಗೊತ್ತಾ, ಅಂದರೆ ಡಿವೈಡ್ ಮಾಡ್ಕೋತೀರಲ್ಲ ನೀವು ಒಬ್ರಿಗೊಬ್ಬರಿಗೆ, ಎಷ್ಟು ತೊಗೊಳ್ಳೋದು ಇಷ್ಟು ಕೊಡೋದು ಅಂತ, ಅಲ್ಲೂ ಕೂಡ ಎಡವಟ್ ಆಗುತ್ತೆ. ಈ ಥರ ಸಮಸ್ಯೆಗಳು ಕಾಣಿಸಿತ್ತು ಅಂತಂದರೆ ನಂಬರ್ ಉಪಯೋಗಿಸ್ಬೇಡಿ. ಸೊ ಸಮಸ್ಯೆ ಇರೋದನ್ನ ಏನು ಉಪಯೋಗಿಸೋಕೆ ಹೋಗಬೇಡಿ. ಸಮಸ್ಯೆ ಕಾಣ್ತಿದೆ ಅಂತಂದರೆ ರೂಲ್ಸ್ ವರ್ಕ್ ಆಗ್ತಿದೆ ಅಂತ. ಸೊ ಹಾಗಾಗಿ ಏನು ಮಾಡಿ, ಸ್ವಲ್ಪ ಮೆಚ್ಯೂರ್ ಆಗಿ ತಿಳ್ಕೊಂಡು ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀನಿ, ನಂಬರ್ಸ್ ಏನು, ಯಾವ ನಂಬರ್ಸ್ ಯೂಸ್ ಮಾಡಬಾರ್ದು ಪ್ರತಿಯೊಂದು ಕೂಡ ಕೊಡ್ತೀನಿ. ನೀವು ಅದನ್ನು ನೋಡಿಕೊಂಡು ಡಿಸೈಡ್ ಮಾಡಿ. Thank you.